Love you Muddu ಅನ್ನುವಂಥದ್ದು ಒಂದು ಪ್ರೇಮ್ ಕಹಾನಿ. ಈ ಸಿನಿಮಾ ನೋಡಿದಂಥ ಸಂದರ್ಭದಲ್ಲಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ರೀ. ಮನ ಮುಟ್ಟುವಂಥ ಕತೆ ಇದು, ಬಹಳ ಮನ ಮುಟ್ಟುವಂಥ ಕತೆ. ನಿಜ ಜೀವನವನ್ನ ಕಥೆಯನ್ನ ನೋಡಿದಂಥ ಸಂದರ್ಭದಲ್ಲಿ ಗಂಡ ಹೆಂಡತಿ ಅಂತಂದ್ರೆ ಹಿಂಗಿರಬೇಕು ಗುರು. ಹಾಯ್, ಹಲೋ, ನಮಸ್ಕಾರ. ರೆಬಲ್ ಟಿವಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Siraj Palika. Love you Muddu. S, ಇಷ್ಟೇ ಪ್ರೀತಿಯಿಂದ ಇಷ್ಟೇ ಪ್ರೀತಿಯಿಂದ ಸಾಕಷ್ಟು ಅಂದ್ರೆ ಗಮನಿಸ್ತಾ ಇದ್ದೀವಿ ಸೋಷಿಯಲ್ ಮೀಡಿಯಾಗಳಲ್ಲಿ love you Muddu ಅನ್ನುವಂಥ ಒಂದು real story. Love you Muddu ಅನ್ನುವಂಥದ್ದು ಒಂದು ಪ್ರೇಮ್ ಕಹಾನಿ. ಗಂಡ ಹೆಂಡತಿ ಯಾವ ರೀತಿಯಾಗಿರ್ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಈ ಸಿನಿಮಾದ ಟೈಟಲ್ ಮೂಲಕ ಬಂದಿರುವಂಥ ನೈಜ ಕಥೆಯನ್ನ ನೋಡ್ತಾ ಹೋದಾಗ ನಿಜವಾಗ್ಲೂ ಕೂಡ ಅನ್ಸುತ್ತೆ, ಏನಪ್ಪಾ ಅದು ಬಹಳ ಅದ್ಭುತವಾಗಿದೆಯಲ್ಲ. ಈ ಸಿನಿಮಾ ನೋಡಿದಂಥ ಸಂದರ್ಭದಲ್ಲಿ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ ರೀ, ಅಷ್ಟು ಅದ್ಭುತವಾದಂಥ ಸಿನಿಮಾ. ಆ ಸಿನಿಮಾ ನೋಡ್ತಾ ಹೋದಾಗ ಯಾರಪ್ಪ ಈ ಸ್ಟೋರಿ ಇದನ್ನ, ಇದು ಯಾರ ರಿಯಲ್ ಸ್ಟೋರಿ ಅಂತ ನೀವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ದೀರಾ. ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇದ್ದೀರಾ, ಸಾಕಷ್ಟು ರೀಲ್ಸ್ಗಳಲ್ಲೂ ಕೂಡ ಇವ್ರದೇ ಒಂದಿಷ್ಟು ವಿಡಿಯೋ ವೈರಲ್ ಆಗ್ತಾ ಇದೆ. ಅಂತಂದ್ರೆ ನಿಜವಾಗ್ಲೂ ಕೂಡ ಯಾರು ಇವರು, ಎಲ್ಲಿಯವರು, ಏನಾಗಿತ್ತು, ಹಾಗಾದ್ರೆ ಅದರ ಕಂಪ್ಲೀಟ್ ಆದಂಥ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಕೆಲಸ. Yes, love you Muddu cinema title ಹಾಗೂ ತನ್ನ ಕಂಟೆಂಟ್ ಮೂಲಕ ಪ್ರೇಕ್ಷಕರಲ್ಲಿ ನಿರೀಕ್ಷೆಯನ್ನ ಹೆಚ್ಚು ಮಾಡುವಂತ ಕೆಲಸ ಆಗ್ತಾ ಇದೆ. ಇದೇ ಮೊದಲ ಬಾರಿಗೆ ಪ್ರೀತಿ ಕಥೆಯನ್ನ ಕುಮಾರ್ ಅವರು ತೆರೆ ಮೇಲೆ ತಂದಿರುವಂಥದ್ದು. ಅದರಲ್ಲೂ ಕೂಡ ಈ ನೈಜ ಘಟನೆ ಆಧರಿಸಿ ಈ ದೃಶ್ಯವನ್ನ ರೂಪಕ್ಕೆ ತರುವಂತ ಕೆಲಸ ಮಾಡಿದಾರಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ಸುತ್ತೆ ನಮ್ಗೆ. ಯಾಕೆ ಅಂತಂದ್ರೆ ಈ ಜೋಡಿ ಇದೆ ಅಲ್ರಿ, ನಿಜವಾಗ್ಲೂ ಕೂಡ ನಮ್ಮ ಪಕ್ಕದ ರಾಜ್ಯ ಆಗಿರುವಂತ ಮಹಾರಾಷ್ಟ್ರದ ಸೊಲ್ಲಾಪುರದ ಯುವ ದಂಪತಿ ಆಕಾಶ್ ನಾರಾಯಣ್ಕರ್ ಹಾಗೂ ಅಂಜಲಿ ಬಾಯ್ ಶಿಂದೆ ಅಂತ ಇವರ ನೈಜ ಕಥೆಯನ್ನ love you Muddu ಅನ್ನುವಂತ ಸಿನಿಮಾ ರೂಪದಲ್ಲಿ ಎಲ್ಲರ ಮುಂದೆ ತಂದಿಟ್ಟುವಂತ ಕೆಲಸ ಆಗಿದೆ. ಯಾಕೆ ಅಂತಂದ್ರೆ ಮನ ಮುಟ್ಟುವಂತ ಕಥೆ ಇದು, ಬಹಳ ಮನ ಮುಟ್ಟುವಂತ ಕಥೆ. ಇತ್ತೀಚಿನ ದಿನಗಳಲ್ಲಿ ಮದುವೆ ಆದಂಥ ಸಂದರ್ಭದಲ್ಲಿ, ಪ್ರೀತಿ ಆದಂಥ ಸಂದರ್ಭದಲ್ಲಿ ಗಂಡ ಹೆಂಡತಿ ಅಂತಂದ್ರೆ ಯಾವ ರೀತಿಯಾಗಿ ಇರಬೇಕು ಅನ್ನೋದನ್ನ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದಕ್ಕೆ ಹೇಳೋದಲ್ವಾ, ಪ್ರೀತಿಯೇ ಸರ್ವಸ್ವ, ಪ್ರೀತಿಯೇ ಸಕಲ ಎನ್ನುವುದನ್ನ ಮತ್ತೆ ಈ ಸಿನಿಮಾದಲ್ಲಿ ಸಾಬೀತಾಗ್ಬಿಟ್ಟಿದೆ. ಅವಾಗ ಹೇಳ್ತಾ ಇದ್ವಿ ನಾವು, ಸಲೀಮ್ ಅನಾರ್ಕಲಿ, ಲೈಲಾ ಮಜ್ನು ಕಥೆಗಳನ್ನ ಕೇಳಿದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅನ್ಕೊಳ್ತಾ ಇದ್ವಿ, ಬಹಳ ಅದ್ಭುತವಾಗಿದೆ ರೀ ಲವ್ ಸ್ಟೋರಿ, ಪ್ರೀತಿ ಮಾಡಿದ್ರೆ ಹಾಗಿರಬೇಕು ಅಂದ್ರೆ. ನಮ್ಮ ರವಿಚಂದ್ರ ಅವರು ಒಂದಿಷ್ಟು ಸಿನಿಮಾಗಳನ್ನ ನೋಡ್ತಾ ಹೋದಾಗ, ರವಿ ಮಾಮ ಅವರ ಒಂದಿಷ್ಟು ಸಿನಿಮಾಗಳನ್ನ ನೋಡ್ತಾ ಹೋದಾಗ, ಪ್ರೀತಿ ಮಾಡಬಾರದು, ಪ್ರೀತಿ ಮಾಡಿದರೆ ಜಗಕ್ಕೆ ಹೆದರಬಾರದು ಅನ್ನುವಂಥ ಒಂದಿಷ್ಟು ಮಾತುಗಳು ಆ ಸಾಲಿನ ಆ ಹಾಡಿನ ಸಾಲುಗಳನ್ನ ಗಮನಿಸ್ತಾ ಹೋದಾಗ ನಿಜವಾಗ್ಲೂ ಕೂಡ ಪ್ರೀತಿ ಮಾಡಬೇಕು. ಆದ್ರೆ ಮಾಡಿದಂಥ ಸಂದರ್ಭದಲ್ಲಿ ಮದುವೆ ಆಗಿ, ಮದುವೆ ಆದ ನಂತರ ಗಂಡ ಹೆಂಡತಿ ಯಾವ ರೀತಿ ಆಗಿರಬೇಕು, ಒಂದಿಷ್ಟು ಒಡಕು ಆದಂಥ ಸಂದರ್ಭದಲ್ಲೂ ಕೂಡ ಯಾವ ರೀತಿಯಾಗಿ ನಿಭಾಯಿಸಬೇಕು ಅನ್ನೋದನ್ನ ಸಂಪೂರ್ಣವಾಗಿ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅದಕ್ಕೆ ಹೇಳ್ತಾರೆ ಪ್ರೀತಿಯೇ ಸರ್ವಸ್ವ, ಪ್ರೀತಿಯೇ ಸಕಲ ಎನ್ನುವುದನ್ನ ಸಾಬೀತು ಮಾಡಿಬಿಟ್ಟಿದ್ದಾರೆ ಆಕಾಶ್ ಹಾಗೂ ಅಂಜಲಿ ಈ ಜೋಡಿ. ಈ ಜೋಡಿಯ ಜೀವನದಲ್ಲಿ ಆದಂಥ ಏಳು ಬೀಳು ಕಥೆಯನ್ನೇ ಕುಮಾರ್ ಅವರು ಬಹಳ ಸೊಗಸಾಗಿ ಕಟ್ಟಿಕೊಂಡು ಬಂದಿದ್ದಾರೆ. ನೋಡಿ, ಅಸಲಿಗೆ ಆಕಾಶ್ ಮತ್ತು ಅಂಜಲಿ ಬಾಳಲ್ಲಿ ಆಗಿದ್ದೇನು ಅಂತಂದಾಗ, ಆಕಾಶ್ ಹಾಗೂ ಅಂಜಲಿ ಪ್ರೀತಿಸಿ ಮದುವೆ ಆದಂಥ ಜೋಡಿ, ನವ ದಂಪತಿ. ದೇವರ ದರ್ಶನ ಪಡೆಯಲು ಹೋದಂಥ ಸಂದರ್ಭದಲ್ಲಿ ಊಹಿಸಲಾಗದಂಥ ಒಂದು ಘಟನೆ ನಡೆದೋಗ್ಬಿಡುತ್ತೆ. ಅವರಿಬ್ಬರ ಬಾಳಲ್ಲಿ ನಡೆದಂಥ ಘೋರ ದುರಂತವನ್ನ ಅನ್ನೋದೇ love you muddu. ಅಂತಂದ್ರೆ ಹೆಂಡತಿನ ಅಷ್ಟು ಪ್ರೀತಿಯಿಂದಾಗಿ ಮುದ್ದಾಗಿ ಬ ಒಂದ್ ಕಡೆ ನೋಡ್ಕೊಳ್ತಾ ಇದ್ದಂಥ ಗಂಡ ಪ್ರೀತಿ ಮಾಡ್ತಾರೆ, ಮದುವೆ ಆಗ್ತಾರೆ. ಸಿಕ್ಕಾಪಟ್ಟೆ ಈ ಸ್ಟೋರಿ ಒಂದಿಷ್ಟು ಈ ಸಿನಿಮಾಗಳನ್ನ ನೋಡ್ತಾ ಹೋದಂಥ ಸಂದರ್ಭದಲ್ಲಿ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆ ಆಕ್ಸಿಡೆಂಟ್ನಿಂದಾಗಿ ಅಂಜಲಿ ಒಂದು ಕಡೆಗೆ ಹಿಂಗಾಗೋಗ್ಬಿಡ್ತಾರೆ ಅಂತಂದ್ರೆ ಆಸ್ಪತ್ರೆಯಲ್ಲಿ ಬಿದ್ದು ಒದ್ದಾ ಒದ್ದಾಡ್ತಾ ಇರ್ತಾರೆ ಒದ್ದಾಡ್ತಾ ಇರ್ತಾರೆ. ಆದ್ರೆ ಆಗೋದಿಲ್ಲ. ಗಂಡ ಆದವನು ಹೆಂಡತಿಯನ್ನ ಯಾವ ರೀತಿಯಾಗಿ ನೋಡಿಕೊಳ್ಳಬೇಕು? ಯಾಕಂದ್ರೆ ಇತ್ತೀಚೆಗೆ ಗಮನಿಸ್ತಾ ಇದ್ದೀವಿ, ಒಂದು ವರ್ಷನೋ ಇವತ್ತು ಮದುವೆ ಆಗುತ್ತೆ, ಮಾರನೇ ದಿನಾನೇ ಒಂದು ಕಡೆ ಡಿವೋರ್ಸ್ಗೆ ಅಪ್ಲೈ ಮಾಡ್ತಾರೆ, ವಿಚ್ಛೇದನಕ್ಕೆ ಅಪ್ಲೈ ಮಾಡ್ತಾರೆ. ಹಂತರ ಹಂತದರಲ್ಲಿ ಈಗ ಈ ಜೋಡಿಯ ಒಂದಿಷ್ಟು ನಿಜ ಜೀವನವನ್ನ ಕಥೆಯನ್ನ ನೋಡಿದಂಥ ಸಂದರ್ಭದಲ್ಲಿ ಗಂಡ ಹೆಂಡತಿ ಅಂತಂದ್ರೆ ಹಿಂಗಿರಬೇಕು ಗುರು, ಎಷ್ಟೇ ಮನಸ್ತಾಪಗಳಾದರೂ ಏನೇ ಆದರೂ ಕೂಡ ಇವಳೇ ನನ್ನ ಜೀವನ, ಇವಳೇ ನನ್ನ ಹೆಂಡತಿ, ಇವಳೇ ನನ್ನ ಅರ್ಧಾಂಗಿನಿ, ಇವಳೇ ನನ್ನ ಏಳೇಳು ಜನ್ಮದ ಅಂಗ್ರ ಅರ್ಧಾಂಗಿನಿ ಅನ್ನುವಂಥ ರೀತಿಯಾಗಿ ನಿಜವಾಗ್ಲೂ ಕೂಡ ಅನ್ಸುತ್ತೆ, ಹೌದಪ್ಪ ಎಲ್ಲ ಹೆಂಡತಿರು ಕೂಡ ಗಂಡಂದಿರು ಈ ರೀತಿಯಾಗಿದ್ದರೆ ಬೇಡ. ಯಾಕಂದ್ರೆ ಇತ್ತೀಚಿನ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಒಂದಿಷ್ಟು ಮನಸ್ತಾಪಗಳು ಆದಂಥ ಸಂದರ್ಭದಲ್ಲಿ ಬೇರೆಯವರ ಜೊತೆ ಅಕ್ರಮ ಸಂಬಂಧಗಳನ್ನು ಇಟ್ಕೊಳ್ಳೋದು, ಅದಾದ ನಂತರ ಪತಿಯನ್ನ ಪತ್ನಿ ಕೊಲ್ಲೋದು, ಅದಾದ ನಂತರ ಪತ್ನಿಯನ್ನ ಕೊಲ್ಲೋದು, ಈ ರೀತಿಯಾಗಿ ಸಹಜವಾಗಿ ನಡೀತಾ ಇದೆಯಲ್ಲ. ಇದರ ಮಧ್ಯದಲ್ಲಿ ಈ ಅಂಜಲಿ ಹಾಗೂ ಆಕಾಶ್ ಅವರ ಇಬ್ಬರು ಲವ್ ಸ್ಟೋರಿ ಒಂದಿಷ್ಟು ಮದುವೆ ಆದಂಥ ಸಂದರ್ಭದಲ್ಲಿ ಆಗಿರುವಂಥ ಒಂದಿಷ್ಟು ಭಾವನಾತ್ಮಕ ಸಿನಿಮಾಗನ್ನ ಮೂಲಕ ಬರುತ್ತೆ ಅಂತಂದ್ರೆ ಯಾವತ್ತೂ ಕೂಡ ಅನ್ಕೊಂಡಿರ್ಲಿಲ್ಲ. ನೋಡಿ, ಮದುವೆ ಆಗುತ್ತೆ. ಪ್ರಮುಖವಾಗಿ ಈ ಸಿನಿಮಾದಲ್ಲಿ ಒಂದಿಷ್ಟು ಸ್ಟೋರಿಯನ್ನ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನ ಮಾಡ್ತೀನಿ. ಯಾರೂ ಕೂಡ ಸಿನಿಮಾ ಥಿಯೇಟರ್ಗೆ ಹೋಗಿ ಒಂದಿಷ್ಟು ಈ ಸಿನಿಮಾನೇ ನೋಡಿ. ಯಾಕೆ ಅಂತಂದ್ರೆ ಅಲ್ಲಿ ಆ ಸಿನಿಮಾ ನೋಡಬೇಕಾದಂಥ ಸಂದರ್ಭದಲ್ಲಿ ಬರುವಂಥ ಕಣ್ಣೀರಿದೆಯಲ್ಲ, ಆ ಎಮೋಷ್ನಲ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಅನ್ಸುತ್ತೆ ಬಹಳ ಅದ್ಭುತವಾಗಿ ಮಾಡಿದ್ದಾರೆ ಈ ಸ್ಟೋರಿ. ಆದರೆ ಇವರ ಬಾಳಲ್ಲಿ ಹಿಂಗಾಗುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ನೋಡಿ, ಮೊದಲಿಗೆ ಆರಂಭ ಆಗೋದೇ ಒಂದು ಆಕ್ಸಿಡೆಂಟ್ ಸ್ಟೋರಿಯಿಂದ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಈ ಆಕಾಶ್ ಮತ್ತು ಅಂಜಲಿ ಇಬ್ಬರೂ ಕೂಡ ಪರಸ್ಪರವಾಗಿ ಪ್ರೀತಿಸ್ತಾ ಇರ್ತಾರೆ. ಪ್ರೀತಿಸಿ ಒಂದಿಷ್ಟು ಮದುವೆ ಆಗಬೇಕು ಅಂತ ಅನ್ಕೊಂಡಿರ್ತಾರೆ. ಬಹಳಷ್ಟು ಅದ್ಭುತವಾಗಿ ಓಡಾಡಿಕೊಂಡು ತನಗೆ ತಾನೇ ತನ್ನ ಲೈಫನ್ನು ಲೀಡ್ ಮಾಡ್ಕೊಳ್ಳುವಂಥ ಕೆಲಸ. ಸೊ ಈ ಆಕಾಶ್ ಅನ್ನೋರು ತುಂಬ ರಿಚ್ ಕಿಡ್, ಒಂದು ರೀತಿಯಾಗಿ ಶ್ರೀಮಂತ ಹುಡುಗ. ಮತ್ತೊಂದು ಕಡೆ ಅಂಜಲಿ ಅನ್ನೋರು ಸಕ್ಕ ಸಿಕ್ಕಾಪಟ್ಟೆ ಒಂದಿಷ್ಟು ಬಡವರು, ಒಂದು ಕಡೆ ಮನೆಯಿಂದ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಸಾಕಷ್ಟು ಒಂದು ಕಡೆ ಏನೂ ಕೂಡ ಇರಲಿಲ್ಲ. ಆದರೆ ಈ ಆಕಾಶನಿಗೆ ಒಂದು ಮೇಲೆ ಅಂಜಲಿ ಮೇಲೆ ಒಂದಿಷ್ಟು ಪ್ರೀತಿ ಆಗುತ್ತೆ. ಆ ಪ್ರೀತಿ ಹೆಂಗಾಗೋಗ್ಬಿಡುತ್ತೆ ಅಂತಂದ್ರೆ ಕೊನೆಯವರೆಗೂ ಇವಳೇ ನನ್ನ ಅರ್ಧಾಂಗಿನಿ, ಇವಳೇ ನನ್ನ ಹೆಂಡತಿ, ಇವಳೇ ನನ್ನ ಸರ್ವಸ್ವ ಅನ್ನುವಂಥ ರೀತಿಯಾಗಿ ಪ್ರೀತಿ ಮಾಡ್ತಾರೆ. ಸೊ ಇದೇ ಜೊತೆಗೆ ಈ ಆಕಾಶ್ ಅವರ ತಂದೆಯು ಕೂಡ ಅವರಿಗೆ ಗೊತ್ತಿಲ್ಲ ಅರ್ಧ ಹಾಗೆ ಒಂದಿಷ್ಟು ಹೆಣ್ಣನ್ನ ನೋಡ್ತಿರ್ತಾರೆ. ಬೇಡ, ಈ ಬೇರೆ ಮದುವೆ ಮಾಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ರೀತಿಯಾಗಿ ಸರ್ಪ್ರೈಸ್ ಕೊಡುವಂಥ ಲೆಕ್ಕಾಚಾರದಲ್ಲಿ ಅಪ್ಪನಿಗೆ ಇವನ್ ಕರೆ ಮಾಡ್ತಾನೆ, ಅಪ್ಪ ಇವ್ರಿಗೆ ಕರೆ ಮಾಡ್ತಾನೆ, ಅಪ್ಪ ನಿನಗೊಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಆದರೆ ಮಗನೇ ನಿನಗೂ ಕೂಡ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳ್ತಾರೆ. ಆದರೆ ಅಲ್ಲಿಂದ ಆರಂಭ ಆಗುವಂಥ ಈ ಒಂದು ಸ್ಟೋರಿ ನಿಜವಾಗಲೂ ಕೂಡ ಕಣ್ಣೀರನ್ನು ತರಿಸ್ಬಿಡುತ್ತೆ. ನೋಡಿ, ನಾನು ಮದುವೆ ಆಗ್ತಾ ಇರುವಂಥ ಹುಡುಗಿಯನ್ನ ಅವರ ತಂದೆಗೆ ಪರಿಚಯ ಮಾಡೋದಕ್ಕೆ ಕರ್ಕೊಂಡು ಹೋಗಬೇಕಾದಂಥ ಸಂದರ್ಭದಲ್ಲಿ ಅದೇ ತಂದೆ ಒಂದು ರೀತಿಯಾಗಿ ನನ್ನ ಸೊಸೆ ಯಾವ ರೀತಿಯಾಗಿರಬೇಕು, ಹೇಗಿರಬೇಕು ಅನ್ನೋದು ಕೂಡ ಊಹೆ ಮಾಡಿಕೊಂಡಿರ್ತಾರೆ. ನೋಡಿ, ನೀನು ಮದುವೆ ಆಗ್ತಾ ಇರುವಂಥ ಈ ಹುಡುಗಿ ಎಂಗೇಜ್ಮೆಂಟ್ಗೂ ಕೂಡ ರೆಡಿ ಆಗಿಬಿಟ್ಟಿರ್ತಾರೆ. ಅಷ್ಟರಲ್ಲಿ ನಾನು ಇಲ್ಲ, ಇವರಿಗೆ ಆಗೋದಿಲ್ಲ, ನಾನು ಇವಳನ್ನೇ ಮದುವೆ ಆಗೋದು ಅಂತ ಹಠ ಹಿಡಿತಾರೆ. ಸೊ ಒಂದು ರೀತಿಯಾಗಿ ಹೆಂಗಾಗ್ಬಿಡುತ್ತೆ ಅಂತಂದ್ರೆ ಇವರು ಹೊರಗಡೆ ಹೋಗ್ತಾರೆ, ನೀನು ಆಸ್ತಿ ನೋಡಿ ಎಲ್ಲವೂ ಕೂಡ ಬಂದಿದ್ಯಾ, ಹಾಗೆ ಬಂದಿದ್ಯಾ, ಹೀಗೆ ಬಂದಿದ್ಯಾ ಅಂತ ಅಂಜಲಿಯನ್ನ ನಿಂದಿಸ್ತಾರೆ. ಯಾಕೆ ನೀನು ಆಕಾಶ್ನ ಬೆನ್ನು ಬಿದ್ದಿದ್ಯಾ ಅಂತಂದ್ರೆ ಆಕಾಶ್ನ ಹತ್ರ ಇರುವಂಥ ಕಾರು, ಬಂಗ್ಲೆ ಇವೆಲ್ಲವೂ ಕೂಡ ಗಮನದಲ್ಲಿ ಇಟ್ಕೊಂಡು ನೀನು ಇವನು ಶ್ರೀಮಂತ ಅನ್ನುವಂಥ ಕಾರಣದಿಂದಾಗಿ ಇವನ ಹಿಂದೆ ಬಿದ್ದಿದ್ಯಾ ಅಂತ ಕುಟುಂಬ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾರೆ. ಒಂದು ರೀತಿಯಾಗಿ ಈ ವರದಕ್ಷಿಣೆ ಕಿರುಕುಳ ಅನ್ನುವಂಥ ರೀತಿಯಾಗಿ ನಾವು ಎಲ್ಲರೂ ಕೂಡ ಮಾತಾಡ್ಕೊಳ್ತೀವಲ್ಲ, ಅದೇ ರೀತಿಯಾಗಿ ಅವರೆಲ್ಲರೂ ಕೂಡ ಅಂಜಲಿಯನ್ನ ಕಾಡುವಂಥ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ನೋಡಿ, ಹೊರಗಡೆ ಹೋಗ್ತಾರೆ, ಮನೆ ಬಿಟ್ಟು ಹೋಗ್ತಾರೆ, ಎಲ್ಲವೂ ಕೂಡ ತೊರಿತಾರೆ, ಕಷ್ಟಪಡ್ತಾನೆ, ಸಿಕ್ಕಾಪಟ್ಟೆ ಕಷ್ಟಪಡ್ತಾನೆ, ಸಿಕ್ಕಾಪಟ್ಟೆ ಕಷ್ಟಪಡ್ತಾನೆ, ಎಲ್ಲವೂ ಕೂಡ ಕೆಲಸ ಮಾಡ್ತಾನೆ. ಆ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಬರುವಂಥ ಆ ಸಂಬಳದಲ್ಲಿ ಇಬ್ಬರೂ ಕೂಡ ಗಂಡ ಹೆಂಡತಿ ತುಂಬ ಚೆನ್ನಾಗಿ ಜೀವನ ಮಾಡ್ತಿರ್ತಾರೆ. ಆದರೆ ಮದುವೆ ಆದ ನಂತರ ಈ ದಂಪತಿ ಒಂದಿಷ್ಟು ಆ ದೇವಸ್ಥಾನಕ್ಕೆ ಹೋಗ್ತಾರೆ. ದೇವಸ್ಥಾನಕ್ಕೆ ಹೋಗಿ ಬರಬೇಕಾದಂಥ ಸಂದರ್ಭದಲ್ಲಿ ಒಂದು ಅಪಘಾತ ಆಗುತ್ತೆ. ಆ ಅಪಘಾತದಲ್ಲಿ ಪ್ರಮುಖವಾಗಿ ಅಂಜಲಿ ಸಾಕಷ್ಟು ಒಂದು ರೀತಿಯಾಗಿ ಅಂದರೆ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲಿ ಅಂಜಲಿಗೆ ಗೊತ್ತೇ ಆಗೋದಿಲ್ಲ ನನಗೆ ಆಕ್ಸಿಡೆಂಟ್ ಆಗಿದೆ ಅನ್ನುವಂಥ ಅಷ್ಟರ ಮಟ್ಟಿಗೆ ಅವಳಿಗೆ ಪ್ರಜ್ಞಾಹೀನ ಆಗ್ಬಿಡ್ತಾಳೆ. ಪ್ರಮುಖವಾಗಿ ಅಂಜಲಿಗೆ ಬ್ರೈನ್ ಟ್ಯೂಮರ್ ಅನ್ನುವಂಥ ಒಂದು ಕಾಯಿಲೆ ಅವಳಿಗೆ ಕಾಡ್ತಾ ಇರುತ್ತೆ. ಆದರೆ ಎಲ್ಲೂ ಕೂಡ ಗೊತ್ತಾಗೋದಿಲ್ಲ. ಕೊನೆಯದಾಗಿ ಯಾವಾಗ ಆಸ್ಪತ್ರೆಗೆ ದಾಖಲಾದಂಥ ಸಂದರ್ಭದಲ್ಲಿ, ಅಯ್ಯೋ ನನ್ನ ಹೆಂಡತಿಗೆ ಬ್ರೈನ್ ಟ್ಯೂಮರ್ ಇದೆ, ನಾನು ಇಂಥ ಸಮಯದಲ್ಲಿ ನನ್ನ ಹೆಂಡತಿಗೆ ಕೈ ಬಿಟ್ಟರೆ ಹೇಗೆ ಅನ್ನುವಂಥದ್ದು. ಯಾಕಂದರೆ ಆರೋಗ್ಯ ಸಮಸ್ಯೆ ಇದೆ ಅಂತ ಹೆಂಡತಿನ ಕೊಲೆ ಮಾಡುವಂಥ ಈ ಜಗತ್ತಿನಲ್ಲಿ ಇಲ್ಲ, ನನ್ನ ಹೆಂಡತಿ ಭಾಳಷ್ಟು ಸಮಸ್ಯೆಯಲ್ಲಿದ್ದಾಳೆ, ನನ್ನ ಹೆಂಡತಿ ನನ್ನ ನನ್ನನ್ನು ನಂಬಿಕೊಂಡು ಬಂದವಳನ್ನು ನಾನು ಯಾವತ್ತೂ ಕೂಡ ಕೈ ಬಿಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಆಕಾಶ್ ಯಾವತ್ತೂ ಕೂಡ ಅವಳಿಗೆ ಮನಸ್ಸಿಗೆ ನೋವು ಮಾಡೋದಿಲ್ಲ. ಆಸ್ಪತ್ರೆಯಲ್ಲಿ ಅವನು ಕಷ್ಟಪಡೋದು ನೋಡಿದ್ರೆ ಅವಳಿಗೆ ಊಟ ಮಾಡಿಸೋದಾಗಿರ್ಬೋದು, ನೀರು ಕುಡಿಸೋದಾಗಿರ್ಬೋದು, ಟ್ಯಾಬ್ಲೆಟ್ ಹಾಕೋದಾಗಿರ್ಬೋದು, ಎಲ್ಲವೂ ಕೂಡ ನೋಡ್ತಾ ಹೋದರೆ ನಿಜವಾಗ್ಲೂ ಕೂಡ ಶಬಾಷ್, the really husband ಅಂತ ಅನ್ಸುತ್ತೆ. ರಿಯಲಿ ಯಾಕೆ ಅಂತಂದರೆ ಪ್ರೀತಿ ಮಾಡಿದ್ರೆ ಹಿಂಗೆ ಮಾಡ್ಬೇಕ್ರಿ. ಹೆಂಡತಿ ಒಂದು ಕಡೆ ಸಮಸ್ಯೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಕೈ ತೊಳೆದುಕೊಳ್ಳುವಂಥ ಗಂಡಂದರು ಬಹಳಷ್ಟು ಜನ ಇದ್ದಾರೆ. ಆದರೆ ನನ್ನ ಹೆಂಡತಿ ಅನಾರೋಗ್ಯದಿಂದ ಬಳಲ್ತಾ ಇದ್ದಾಳಲ್ಲ, ಅವಳಿಗೆ ನಾನು ಹೆಲ್ಪ್ ಬೇಕು, ಅವಳ ಗಂಡ ಒಂದು ಕಡೆ ಬೆನ್ನೆಲುಬಾಗಿ ನಿಲ್ತಾನಲ್ಲ, ನಿಜವಾಗ್ಲೂ ಕೂಡ ಅನ್ಸುತ್ತೆ love u muddu ಅನ್ನುವಂಥದ್ದು. ಸೊ ನೋಡಿ, ಈಗ ಈ ಸಿನಿಮಾ ಸಾಕಷ್ಟು ಓಡಾಡ್ತಾ ಇದೆ. ಅದನ್ನು ಯಾರು ಆಕ್ಸಿಡೆಂಟ್ ಮಾಡಿಸಿದ್ರು, ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ, ಯಾಕಂದರೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನಾವು ಇಲ್ಲೇ ಬಿಟ್ಕೊಟ್ಬಿಟ್ಟಿವಿ ಅಂತಂದರೆ ಸಿನಿಮಾವನ್ನು ಒಂದಿಷ್ಟು ನೋಡಬೇಕಾಗಿರುವಂಥದ್ದು. ಸೊ ಅದಕ್ಕೋಸ್ಕರ love u muddu ಅನ್ನುವಂಥ ಭಾವನಾಕ ಸಿನಿಮಾ, ಈ ಭಾವನಾಕ ಸಿನಿಮಾ ಏನಿದೆಯಲ್ಲ, ಚಿತ್ರ ನೋಡಿ ಹೊರ ಬಂದವರು ಕಣ್ಣನ್ನು ಚೆಲ್ಲಿ ಅಂತೂ ನೀರು ಬಂದೇ ಬರುತ್ತೆ ರೀ, ಬಂದೇ ಬರುತ್ತೆ ಖಚಿತ. ಯಾಕೆ ಅಂತಂದರೆ ಚಿತ್ರತಂಡ ಭರವಸೆ ನೀಡ್ತಾ ಇದೆ. ರಿಯಲಿ ಜೋಡಿ ಜೀವನ ಬಂಧನವನ್ನು ಸ್ಪರ್ಶಿಸುವಂಥ ಸಿನಿಮೆಯ ಅನುಭವವನ್ನು ನೀವು ಚಿತ್ರದ ಮಂದಿರದಲ್ಲಿ ಎಂಜಾಯ್ ಮಾಡಬಹುದು ಅನ್ನೋದು ನಿರ್ದೇಶಕ ಕುಮಾರ್ ಅವರ ಮಾತು. ಮತ್ತೊಂದು ಕಡೆ ಆಕಾಶ್ ಅಂಜಲಿಯಾಗಿ ಒಂದು ಕಡೆ ಸಿದ್ದು ರೇಷ್ಮಾ ನಟನೆಯನ್ನ ಮಾಡಿದ್ದಾರೆ. ನೋಡಿ, ಕೆಮಿಸ್ಟ್ರಿ ಆಫ್ ಕರಿಯಪ್ಪ ಸಾರಥಿ ಕುಮಾರ್ ನಿರ್ದೇಶನದಲ್ಲಿ ಮೂಡಿ ಬಂದಿರುವಂಥ ಚಿತ್ರವನ್ನ ಕಿಶನ್ ಎಂಟರ್ಪ್ರೈಸಸ್ ಬ್ಯಾನರ್ ಅಡಿಯಲ್ಲಿ ಕಿಶನ್ ಟಿ ಎನ್ ಚಿತ್ರ ನಿರ್ಮಾಣ ಮಾಡಿರುವಂಥದ್ದು. ಆ ಕಾರ್ಯಕಾರಿ ಆಗಿ ಒಂದಿಷ್ಟು ನಿರ್ಮಾಪಕರಾಗಿ ಲಕ್ಷ್ಮೀಕಾಂತ್, ಹಾಗೆ ಟಿ ಎಸ್ ತಂಡದ ಭಾಗವಾಗಿ ಕೃಷ್ಣಪ್ಪ, ದೀಪಕ್ ಹಾಗೂ ಛಾಯಾಗ್ರಾಹಕರಾಗಿ ಅನಿರುದ್ಧ್ ಶಾಸ್ತ್ರಿ, ಸಂಗೀತ ನಿರ್ದೇಶಕರು ಹಾಗೂ ಡಿ ಎಸ್ ದೀಪು ಸಂಕಲನ ನಿರ್ವಹಿಸಿದ್ದಾರೆ. ನೋಡಿ, ಇದೇ ಪ್ರಮುಖವಾಗಿ ಇವತ್ತು ಈ ಸಿನಿಮಾ ಒಂದು ಕಡೆ ಬಿಡುಗಡೆ ಆಗುತ್ತೆ. ರಾಜ್ಯಾದ್ಯಂತ ಇವತ್ತೆಲ್ಲ ಕಡೆ ಬಿಡುಗಡೆ ಆಯಿತು. ಪ್ರಮುಖವಾಗಿ ನಿನ್ನೆ ಗಮನಿಸ್ತಾ ಹೋದಂಥ ಸಂದರ್ಭದಲ್ಲಿ ಸಾಕಷ್ಟು ಚಿತ್ರಮಂದಿರಗಳಲ್ಲಿ ಎಲ್ಲ ಆ ಜೋಡಿ, ರಿಯಲ್ ಜೋಡಿ ಬಂದಂಥ ಸಂದರ್ಭದಲ್ಲಿ ಆ ಭಾವುಕವಾಗಿ ಜನರು ಮಾತಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಕೂಡ ಹೆಮ್ಮೆ ಅನಿಸುತ್ತೆ. ಇದ್ದರೆ ನಿನ್ನಂಥ ಗಂಡ ಇರಬೇಕಪ್ಪ, ಎಷ್ಟೇ ಹೆಂಡತಿ ಕಷ್ಟದಲ್ಲಿ ಇದ್ರೂ ಕೂಡ ನೀನು ಕೈ ಬಿಡಲಿಲ್ಲಲ್ಲ, ನಿಜವಾದಂಥ ಗಂಡ ಅಂತಂದರೆ ನೀನಪ್ಪ ಅಂತ ಎಲ್ಲರೂ ಕೂಡ ಶಬಾಷನ ತೋರಿಸ್ತಾ ಇದ್ದಾರೆ. ನೋಡಿ, ಮಹಾರಾಷ್ಟ್ರದ ಒಂದು ಈ ದಂಪತಿಯ ಒಂದಿಷ್ಟು ನಿಜ ರೂಪದ ಒಂದು ನಿಜ ಜೀವನದ ಒಂದು ಕಥೆಯನ್ನ ನಿಜವಾಗ್ಲೂ ಕೂಡ ಕಣ್ಣಲ್ಲಿ ನೀರು ಬರಿಸುವಂಥ ಕತೆ. ಸಾಕಷ್ಟು ಜನ ಹೇಳ್ತಿರ್ತಾರೆ, ಹಂಗಿದ್ದೀವಿ ಹಿಂಗಿದ್ದೀವಿ, ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ಏನು ಕೂಡ ಆಗೋದಿಲ್ಲ ಸ್ವಾಮಿ. ಇತ್ತೀಚೆಗೆ ಮದುವೆಗಳಂತ ಅಂದಾಗ ಒಂದು ರೀತಿಯಾಗಿ ಫ್ಯಾಷನ್ ಆಗೋಗ್ಬಿಟ್ಟಿದೆ. ಇವತ್ತು ಮದುವೆ ಆಗೋದು, ನಾಳೆ ದಿನ ಮಾರನೇ ದಿನ ವಿಚ್ಛೇದನ ಪಡೆಯೋದು, ಆ ಕಡೆ ಮಾರನೇ ದಿನ ಮತ್ತೆ ಬೇರೆಯವ್ರನ್ನ ಮದುವೆ ಆಗೋದು, ಈ ರೀತಿಯಾಗಿ ಆಗ್ತಾ ಇರುವಂಥದ್ದು. ಒಂದು ನಾವು ಲೈಫ್ ಪಾರ್ಟ್ನರನ್ನು ಆಯ್ಕೆ ಮಾಡ್ತಾ ಇದ್ದೀವಿ ಅಂತಂದಾಗ ನಿಜವಾಗ್ಲೂ ಕೂಡ ಅವನು ಯಾವ ರೀತಿಯಾಗಿದ್ದಾನೆ, ಹೇಗಿದ್ದಾನೆ, ಅವನು ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾನಾ ಅಥವಾ ಇಲ್ವಾ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಯಾಕೆ ಅಂತಂದರೆ ನಾವು ನಂಬಿಕೊಂಡು ಬಂದಿರ್ತೀವಿ ಅವರನ್ನು. ಯಾರೇ ಆದರೂ ಕೂಡ, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು, ಅವರ ನಂಬಿಕೆ ಇದೆಯಲ್ಲ ನಿಜವಾಗ್ಲೂ ಕೂಡ the most important ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಕೂಡ love u muddu ಸಿನಿಮಾವನ್ನು ನೋಡಿ ಆ ದಂಪತಿಗೆ ಒಂದಿಷ್ಟು ಸಪೋರ್ಟ್ ಮಾಡಿ, ಹಾಗೆ ಈ ಚಿತ್ರಕ್ಕೂ ಕೂಡ ಒಂದಿಷ್ಟು ಸಪೋರ್ಟ್ ಮಾಡಿ. ಈ ಚಿತ್ರವನ್ನು ತೆರೆ ಮೇಲೆ ತರಬೇಕು ಅನ್ನುವಂಥದ್ದು ಕುಮಾರ್ ಅವರ ನಿರ್ದೇಶನದಲ್ಲಿ ಬಂದಿದೆಯಲ್ಲ, ನಿಜವಾಗ್ಲೂ ಕೂಡ ಅವರನ್ನು ಹೆಡ್ಸಪ್ ಅಂತ ಹೇಳ್ತಾ ಈ ಚಿತ್ರವನ್ನು ಎಲ್ಲರೂ ಕೂಡ ಚಿತ್ರಮಂದಿರದಲ್ಲೇ ಹೋಗಿ ನೋಡಿ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗೆ ನೋಡ್ತಾ ಇರಿ Rebel TV.